ಸ್ನೇಹಿತರೆ, ನನ್ನ ಈ ಒಂದು ಚಾನಲಲ್ಲಿ ನೀವೆಲ್ಲರೂ ಕೂಡ ತುಂಬ ಪ್ರಶ್ನೆಗಳನ್ನು ಕೇಳ್ತೀರಿ, ಯಾವ ರೀತಿ ಊಟ ತಗೊಂಡೋಗಿ ನಾಯಿಗಳಿಗೆ ಹಾಕ್ತೀರಿ, ನೀವು ಆ ಬಗ್ಗೆ ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೆ ಇದನ್ನೆಲ್ಲವನ್ನು ಮಾಡ್ತಾ ಇದ್ದೀರಿ ಅನ್ನೋ ಪ್ರಶ್ನೆಗಳಿಗೆ ಇದರಲ್ಲಿ ನಾನು ಆನ್ಸರ್ ಮಾಡೋಕೆ ಹೊರಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಏನು ಊಟ ಅಂದರೆ ಒಂದು ಚಿಕನ್ ಬಿರಿಯಾನಿಯನ್ನು ಮಾಡ್ತೀವಿ, ಅದನ್ನು ಎಲ್ಲ ನಮ್ಮ ಮನೆಯಲ್ಲೇ ನಾನೇ ಖುದ್ದಾಗಿ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ತೇನೆ. ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಕೂಡ ನಾನೇ ಕಟ್ ಮಾಡ್ಕೊಳ್ತೇನೆ, ಟೊಮೊಟೊ ಕೂಡ ನಾನೇ ಕಟ್ ಮಾಡ್ಕೊಳ್ತೇನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ರತಿಯೊಂದು ಕೂಡ ರೆಡಿ ಮಾಡ್ಕೊಳ್ತೇನೆ. ಇದಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥದ್ದು ನನ್ನ ಹೆಂಡತಿ ಆಗಿರ್ಬೋದು, ನನ್ನ ಮಗ ಆಗಿರ್ಬೋದು, ಹಾಗೆ ನನ್ನ ನಾದಿನಿ ಮಗನೂ ಕೂಡ ಆಗಿರ್ಬೋದು. ಎಸ್, ಇವರೆಲ್ಲರೂ ಕೂಡ ಒಂದು ಇವರ ಸಾಥಿಂದ, ಇವರ ಒಂದು ಸಹಾಯದಿಂದ ನಾನು ಇವೆಲ್ಲ ಕೆಲಸವನ್ನು ಕೂಡ ಮಾಡೋಕ್ಕೆ ಸಹಾಯ ಆಯಿತು. ಆ್ಯಕ್ಚುಲಿ ನೀವು ಕೇಳಬಹುದು, ಯಾಕೆ ಗುರು ಇದನ್ನು ಮಾಡ್ತಾ ಇದೀಯ, ಇದರಿಂದ ಏನು ಪ್ರಯೋಜನ ಅಂತ ಕೇಳಬಹುದು. ಅಂದರೆ ನನಗೆ ಸಮಾಜವನ್ನು ನೋಡಿದಾಗ ಸಮಾಜದಲ್ಲಿ ತುಂಬ ಜನ ಕೆಟ್ಟವರಿದ್ದಾರೆ, ಕೆಟ್ಟತನಕ್ಕೆ ಬಲಿಯಾಗಿದ್ದಾರೆ. ಅದರಲ್ಲಿ ನನ್ನ ಇಮೇಜ್ ಏನು, ನಾನೇನು ಸಮಾಜದಲ್ಲಿ ಅಂತ ನನ್ನನ್ನು ನಾನು ಪ್ರಶ್ನೆ ಮಾಡಿಕೊಂಡಾಗ, ಇಲ್ಲ, ನಾನು ಒಂದು 4 ಜೀವಿಗಳಿಗೆ ಬದುಕಿರುವಾಗ ಸಹಾಯ ಮಾಡುವಂಥ ವ್ಯಕ್ತಿ ಆಗಬೇಕು ಅಂತ ಇದನ್ನು ನಾನು ಆಯ್ಕೆ ಮಾಡಿಕೊಂಡೆ. ಎಸ್, ನೋಡ್ತಾ ಇರ್ಬೋದು ನೀವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಮಿಕ್ಸಿಲಿ ರೆಡಿ ಮಾಡ್ಕೊಳ್ತೇನೆ. ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡು ಒಂದು ಒಳ್ಳೆ ಚಿಕನ್ ಬಿರಿಯಾನಿಯನ್ನು ರೆಡಿ ಮಾಡಿಕೊಂಡು ನೋಡಿ, ಈ ರೀತಿ ನಾವು ಬಾಕ್ಸ್ಗಳಿಗೆ ಹಾಕೊಳ್ತೇವೆ. ಎಸ್, ಈ ಬಾಕ್ಸ್ಗಳಿಗೆ ಹಾಕ್ಕೊಂಡು ನಾವು ಇದನ್ನು ತೆಗೆದುಕೊಂಡು ಹೊರಡ್ತೇವೆ. ಏರಿಯಾಗಳಲ್ಲಿ ನೀವು ಇನ್ನೊಂದು ಕಡೆ ಇದು ನೋಡ್ತಾ ಇರ್ಬೋದು, ಪೇಪರ್ ಪ್ಲೇಟು, ಅದು ಕೂಡ ಎಲ್ಲ ತೆಗೆದುಕೊಂಡು ಎಲ್ಲವನ್ನು ರೆಡಿ ಮಾಡಿಕೊಂಡು ಸುಮಾರು ಇದಕ್ಕೆ ಇದೆಲ್ಲವನ್ನು ರೆಡಿ ಮಾಡಬೇಕಾದ್ರೆ 1000 ರೂಪಾಯಿ ಮೇಲೇ ರೆಡಿ ನಮಗೆ ಖರ್ಚು ವೆಚ್ಚ ಆಗುತ್ತೆ. ಒಂದು ಸಾರಿ ತಗೊಂಡೋದ್ರೆ ಸುಮಾರು ನೀವು ನೋಡ್ತಾ ಇರ್ಬೋದು, 5 ಕೆಜಿ 6 ಕೆಜಿ ಅಕ್ಕಿಯನ್ನು ಇಲ್ಲಿ ನಾನು ಬಿರಿಯಾನಿಗೆ ಬಳಸ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಮಾಡಿ 2 ಬಕೆಟ್ನಲ್ಲಿ ಎತ್ಕೊಂಡು ಹೊರಡ್ತೇವೆ. ಜೊತೆಗೆ ಈಗಾಗಲೇ ಹೇಳ್ದ ಹಾಗೆ ನಾನು ಜೊತೆಗೆ ನನ್ನ ನಾದಿನಿ ಮಗ ಧನುಷ್ ಗೌಡ ಅಂದ್ಬಿಟ್ಟು ಚಿಕ್ಕ ಹುಡುಗ, ಇವನು ನೋಡ್ತಾ ಇರ್ಬೋದು, ಇವನು ಕೂಡ ಸಹಾಯ ಮಾಡ್ತಾನೆ ಈ ನಾಯಿಗಳಿಗೆ ಊಟ ಹಾಕೋಕ್ಕೆ. ಈ ಹುಡುಗನು ಕೂಡ ತುಂಬ ಹೆಮ್ಮೆಯಿಂದ ಬರ್ತಾನೆ, ನಾನು ಬರ್ತೀನಿ ದೊಡ್ಡಪ್ಪ ಅಂದ್ಕೊಂಡು. ಹಾಗೆ ಈ ಕ್ಯಾಮ್ರಾ ಮಾಡ್ತಾ ಇರ್ತಕ್ಕಂಥ ಅವನು ನನ್ನ ಮಗ. ಆ್ಯಕ್ಚುಲಿ ಅವನು ನನ್ನ 2 ವರ್ಷಗಳ ಈ ಒಂದು ನಾಯಿಗಳಿಗೆ ಊಟ ಹಾಕುವ ಜರ್ನಿಯಲ್ಲಿ ಕ್ಯಾಮ್ರಾವನ್ನು ಮಾಡ್ತಕ್ಕಂಥದ್ದು ಅವನೇ. ನಾವೇನೇನು ಮಾಡ್ತೀವಿ ಅದೆಲ್ಲವನ್ನು ಕೂಡ ಅವನೇ ಸೆರೆ ಹಿಡಿತಕ್ಕಂಥದ್ದು. ಅವನು ಕೂಡ ಇಂಥ ಒಳ್ಳೆ ಕೆಲಸಕ್ಕೆ ಬರ್ತಾನೆ. ನೀವು ನೋಡ್ತಾ ಇರ್ಬೋದು, ಆಟೋಗೆ ಈ 2 ಬಾಕ್ಸನ್ನು ಹಾಕೊಂಡು, 2 ಬಕೆಟನ್ನು, ಬಿರಿಯಾನಿ ತುಂಬಿದಂಥ ಬಕೆಟನ್ನು ಹಾಕ್ಕೊಂಡು ಆಟೋದಲ್ಲಿ ನಾವು ನಾಯಿಗಳು ಇರತಕ್ಕಂಥ ಏರಿಯಾಗಳಿಗೆ ಹೊರಡ್ತೇವೆ. ಎಸ್, ಹೀಗೆ ನಾಯಿಗಳನ್ನು ಹುಡುಕ್ತಾ ಹೊರಟಾಗ ತುಂಬ ನಾಯಿಗಳು ಹೊಟ್ಟೆ ಹಸ್ತಿರ್ತವೆ, ಹುಡುಕ್ತಾ ಇರ್ತವೆ, ಊಟಕ್ಕೋಸ್ಕರ ಅಲಿತಾ ಇರ್ತವೆ. ಅವು ಆ್ಯಕ್ಚುಲಿ ನಾವು ಬಕೆಟ್ ತಗೊಂಡು ಹೋದ ತಕ್ಷಣ ಯಾವ ರೀತಿ ಬರ್ತವೆ ಅಂದರೆ ಹಾಕಿ ಹಾಕಿ ಊಟನ ಅನ್ನೋ ಥರ ಬರ್ತವೆ. ಅವು ನೋಡಿದಾಗ ಕಣ್ಣೀರು ಬಂದ್ಬಿಡುತ್ತೆ ಕೆಲವೊಂದು ಬಾರಿ.
ಅಬ್ಬಾ ಯಾವ ಮಟ್ಟಿಗೆ ಹಸ್ದಿವೆ ನಾಯಿಗಳು ಅಂತ ನಮಗೆ ಕಣ್ಣೀರೇ ಬಂದ್ಬಿಡುತ್ತೆ. ಅಂಥ ನಾಯಿಗಳೆಲ್ಲವನ್ನು ಕೂಡ ನೋಡಿದ್ದೀನಿ. ಹಾಕಿದ ತಕ್ಷಣ ಗಬಕ್ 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 ಅಂತ ತಿಂತಾ ಇರ್ತವೆ, ಇನ್ನೂ ಹಾಕಿ ಹಸಿವು ಹಸಿವು ಅಂತ ತಿಂತಾ ಇರ್ತವೆ. ಇಂಥ ನಾಯಿಗಳೆಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಹೀಗೆ ಈಗ ಏರಿಯಾಗಳಿಗೆಲ್ಲವನ್ನು ಕೂಡ ಊಟ ಹಾಕೊಂಡು ಹೊರಡೋ ನಾವು, ನೀವು ಕೇಳ್ಬೋದು, ಏನ್ ಗುರು ಇದು, ಇದೇನ್ ದುಡ್ಡು ಬರಲ್ಲ, ಏನ್ ಬರಲ್ಲ, ಇದೆಲ್ಲ ಯಾಕೆ ಮಾಡ್ತೀರಾ ಅಂತ. ಆಗ್ಲೇ ಹೇಳ್ದೆ ನಾನು, ಮನಸ್ತೃಪ್ತಿಗೋಸ್ಕರ ಮಾಡ್ತಕ್ಕಂಥದ್ದು. ಸಮಾಜದಲ್ಲಿ ಬದುಕಿರುವಾಗ ಒಂದು 4 ಜೀವಿಗಳಿಗೆ ಸಹಾಯ ಮಾಡಬೇಕು, 4 ಜೀವಿಗಳಿಗೆ ಅನ್ನ ಹಾಕಬೇಕು, ನಾವು ಮನುಷ್ಯರು ಅಂತ ಪ್ರೂವ್ ಮಾಡ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಈ ಎಲ್ಲ ಕೆಲಸವನ್ನು ಕೂಡ ನಾನು, ನನ್ನ ಮಗ ಮತ್ತೆ ನನ್ನ ನಾದಿನಿ ಮಗ, ನನ್ನ ಹೆಂಡತಿ ಆಗಿರ್ಬೋದು, ಎಲ್ಲರೂ ಕೂಡ ಸಹಾಯದಿಂದ ಈ ಒಂದು ಕೆಲಸವನ್ನ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಹಾಗೆ ಇನ್ನೊಂದು ಆಸೆ ಇದೆ, ಅದೇನಪ್ಪ ಅಂದ್ರೆ ಈ ಒಂದು ಚಾನಲ್ ಮಾನಿಟೈಸೇಷನ್ ಆನ್ ಆಗಿ ದುಡ್ಡು ಬರೋ ರೀತಿ ಏನಾದರೂ ಒಂದು ವೇಳೆ ಆದ್ರೆ ಆ ದುಡ್ಡನ್ನ ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಬಡವರಿದ್ದಾರೆ ಅವರಿಗೆ ವೈದ್ಯಕೀಯ ಅಂದ್ರೆ ಏನಾದ್ರು ಆಸ್ಪತ್ರೆಗೆ ದುಡ್ಡನ್ನ ಒದಗಿಸೋಕೆ ಆಗದೆ ಇರಬಹುದು, ಬಡವ್ರಿಗಾಗಿರ್ಬೋದು, ಅಂಥವ್ರಿಗೆ ಸಹಾಯವನ್ನ ಮಾಡಬೇಕು ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಉದ್ದೇಶ ನನ್ನಲ್ಲಿ ಇದೆ. ಅಂದ್ರೆ ಇದು ಇವಾಗಕ್ಕೆ ಮುಗ್ದೋಗುವಂತಕ್ಕಂಥದ್ದಲ್ಲ. ನನ್ನ ಲೈಫ್ ಜರ್ನಿಯಲ್ಲಿ ಈ ಒಂದು ಬಡವರಿಗೋಸ್ಕರ ಸಹಾಯ ಮಾಡೋದು, ಹಸಿದ ಜೀವಿಗಳಿಗೆ ಸಹಾಯ ಮಾಡೋದನ್ನ ಮುಂದುವರಿಸ್ಕೊಂಡು ಹೋಗ್ತೇನೆ. ನಿಮ್ಗೇನ್ ಅನಿಸ್ತಾ ಇದೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.